ಕಂದಮೂಲ ತಿನ್ನೋದ್ರಿಂದ ಮಾಂಸಾಹಾರ ಆಗುತ್ತಾ? ಕಂದಮೂಲ ತಿನ್ನೋದ್ರಿಂದ ಮಾಂಸಾಹಾರ ದೋಷ ಬರುತ್ತಾ?
ಕಂದಮೂಲ ತಿನ್ನೋದ್ರಿಂದ ಮಾಂಸಾಹಾರದ ದೋಷ ಆಗುತ್ತಾ ಅಂತ. ಈಗ ಕಂದಮೂಲ ಅಥವಾ ಯಾವುದೇ ಅಭಕ್ಷ, ಇದರಲ್ಲಿ ಎರಡು ಮೂಲ ವಿಷಯಗಳನ್ನು ತಿಳ್ಕೊಳ್ಳೋದು. ಜಿನ್ವಾನಿ ಏನು ಹೇಳುತ್ತೆ? ಜಿನ್ವಾನಿ ಹೇಳುತ್ತೆ, ಮೊದಲು ಸ್ಥೂಲ ಪಾಪವನ್ನು ಬಿಡೋದು, ಆಮೇಲೆ ಸೂಕ್ಷ್ಮ ಪಾಪವನ್ನು ಬಿಡೋದು. ಇದು ನಿಯಮ ಇದೆ. इसको नियम जानना. क्या नियम है? पहले स्थूल पाप को छोड़ना, फिर सूक्ष्म पाप की बात करना. ಎಷ್ಟೋ ಸಲ ಸಮಸ್ಯೆ ಏನಾಗುತ್ತೆ, ಬೆಟ್ಟದಷ್ಟು ಕಣ್ಣಿಗೆ ಕಾಣಿಸ್ತಾ ಇರುವಂತಹ ಪಾಪ ತುಂಬಿದೆ, ಮತ್ತು ಮಾತು ಏನು ಹೇಳ್ತಾ ಇದ್ದಾನೆ, ರಾತ್ರಿ ನೀರು ಕುಡಿದ್ರೆ ಪಾಪ ಆಗುತ್ತೆ. क्या रात को पानी पीना खून समान होता है. इसकी बात अभी नहीं करना, कब करना? कि ಜೀವನದಲ್ಲಿ ಯಾವ ಬೆಟ್ಟದಷ್ಟು ಪಾಪ ಇದೆಯಲ್ಲ, ತುಂಬಾ ದೊಡ್ಡ ದೊಡ್ಡ ಪಾಪಗಳು, ಅದನ್ನ ಮೊದಲು ಬಿಡೋದು. ಕ್ಯಾ नहीं तो ಹಿಪೋಕ್ರಸಿ हो जाएगी ना. ಅಷ್ಟು ದೊಡ್ಡ ಹೇಳ್ತಾರಲ್ಲ, ಇವನ್ ತಟ್ಟೆಯಲ್ಲಿ ಹಂಗಾಗ್ಬಿಡುತ್ತೆ. ಯಾಕಂದ್ರೆ ಇಷ್ಟು ದೊಡ್ಡ ಪಾಪಗಳನ್ನ ಇಟ್ಕೊಂಡು ಈ ಸೂಕ್ಷ್ಮ ಪಾಪಗಳ ಬಗ್ಗೆ ವಿಚಾರ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಜಿನ್ವಾನಿ ಹೇಳುತ್ತೆ, ಮೊದಲು ನಿನ್ನ ಜೀವನವನ್ನ ನೋಡು, ಅದರಲ್ಲಿ ಅತಿ ದೊಡ್ಡ ಪಾಪ ಯಾವುದಿದೆ ಅದನ್ನು ಮೊದಲು ನೋಡು. ಅಚ್ಚಾ, ದೊಡ್ಡ ಪಾಪ ಯಾವುದು? देखो, बाह्य दृष्टि से यदि देखें ना, अभी ಅಂತರಂಗ पे नहीं जाते हैं, ಬಾಹ್ಯ ದೃಷ್ಟಿಯಿಂದ ನೋಡಿದ್ರು ಅತಿ ದೊಡ್ಡ ಪಾಪ ಯಾವುದು? ಪಂಚೇಂದ್ರಿಯ ಜೀವ की ಹತ್ಯೆ. सबसे बड़ा पाप कौन सा हुआ? ಪಂಚೇಂದ್ರಿಯ ಜೀವ ಹತ್ಯೆ. ಇದು ಎಲ್ಲಕ್ಕಿಂತ ದೊಡ್ಡ ಪಾಪ ಇದೆ. ಅದಕ್ಕಿಂತ ಕಮ್ಮಿ ಚತುರಿಂದ್ರಿ, ಅದಕ್ಕಿಂತ ಕಮ್ಮಿ ತೀನಿಂದ್ರಿ, ಅದಕ್ಕಿಂತ ಕಮ್ಮಿ ದೋ ಇಂದ್ರಿ, ಅದಕ್ಕಿಂತ ಕಮ್ಮಿ ಏಕೇಂದ್ರಿ. तो डायरेक्ट आಗಿ उछल कूद के एकेंद्रिय पे मत आ जाना. क्या ಒಂದೇ ಸಲ ಜಂಪ್ ಮಾಡಿ ಏಕೇಂದ್ರಿಯಕ್ಕೆ ಬರೋದಿಲ್ಲ. ये बहुत महत्वपूर्ण बात है, सब लोग समझ लो. ತುಂಬಾ ಮಹತ್ವಪೂರ್ಣ ವಿಚಾರ ಇದೆ ಇದು. ಡೈರೆಕ್ಟ್ ಆಗಿ ನೇರವಾಗಿ ಏಕೇಂದ್ರಿಯಕ್ಕೆ ಜಂಪ್ ಮಾಡೋದಿಲ್ಲ. पहले क्या समझना, सबसे बड़ा पाप ಪಂಚೇಂದ್ರಿಯ ಜೀವ ಹತ್ಯೆ. ಮೊದಲು ಜೀವನದಲ್ಲಿ ನೋಡೋದು ಪಂಚೇಂದ್ರಿಯ ಹತ್ಯೆ ಅಂತೂ ಮಾಡ್ತಾ ಇಲ್ಲೇನೋ ನಾನು. तो ಹತ್ಯೆ ಮನೆ ಮರ್ಡರ್ नहीं होता क्या? ಹತ್ಯೆ ಅಂದ್ರೆ ಬರೀ ಸಾಯಿಸೋದಲ್ಲ, ಹತ್ಯೆ ಅನೇಕ ಪ್ರಕಾರದ್ದಿದೆ. ನನ್ನ ಜೀವನದಲ್ಲಿ ಪಂಚೇಂದ್ರಿಯ ಜೀವಕ್ಕೇನಾದ್ರೂ ನಾನು ತೊಂದರೆ ಮಾಡ್ತಾ ಇದ್ದೀನೇನು? ಪಂಚೇಂದ್ರಿಯ ಜೀವಿಗಳಿಗೇನಾದ್ರೂ ಕಾಟ ಕೊಡ್ತಾ ಇದ್ದೀನೇನು? पंचेंद्रिय जीवों को तो तकलीफ नहीं देता मैं. ये पहले देखो, वहां उत्तर भारत में बहुत चलता है कि जो बनिया होते तो क्या होते हैं कि लोगों के खून चूस लेते हैं, क्या ऐसा बोलते हैं? क्यों क्यों बोलते हैं ऐसा? क्योंकि एक रुपए भी नहीं छोड़ते हैं ऐसा। तो इसका अर्थ क्या हुआ? ये तो कहावत है, लेकिन कहावत का अर्थ यह है कि हमारा ध्यान किस तरफ है? ಮೊದಲು ಗಮನ ಪಂಚೇಂದ್ರಿಯ ಜೀವಿ ಕಡೆಗೆ. ಬೈ ಪಂಚೇಂದ್ರಿಯ ಜೀವ ಇದ್ದಾನೆ, ಅವನಲ್ಲಿ ಚೈತನ್ಯ ಅತ್ಯಂತ ಜಾಗೃತ ಇದೆ, ಉಪಯೋಗ ಶಕ್ತಿ ಜಾಗೃತ ಇದೆ, ಅವನಿಗೇನಾದ್ರೂ ಕಾಟ ಕೊಟ್ರೆ ಎಲ್ಲಕ್ಕಿಂತ ದೊಡ್ಡ ಹತ್ಯೆ ಇದೆ. ಯಾರಿಗಾದ್ರೂ ಜ್ಞಾನದಲ್ಲಿ ಅಡಚಣೆ ಉಂಟು ಮಾಡ್ತಾ ಇದ್ರೆ ये सबसे बड़ा पाप है. ಕ್ಯೂ? ಕ್ಯೂಂಕಿ ಎಷ್ಟೋ ಭವಗಳಾದ ನಂತರ ಈಗ ಪಂಚೇಂದ್ರಿಯ ಭವ ಸಿಕ್ಕಿದೆ, ಮತ್ತೆ ಇವಾಗ ಅವನಲ್ಲಿ ಅಡಚಣೆ ಮಾಡ್ತಿದ್ಯಾ ಅಂದ್ರೆ ತುಂಬಾ ದೊಡ್ಡ ಪಾಪ ಇದೆ ಇದು. ಕುಟುಂಬ, ಪರಿವಾರ, ಇಲ್ಲಿ ಮೊದಲು ನೋಡೋದು. मैं अपने कुटुंब में तो किसी को तकलीफ नहीं देता, भाई ರಾತ್ರಿ ಭೋಜನ तो नहीं करता, लेकिन ಕುಟುಂಬದಲ್ಲಿ ಎಲ್ಲರಿಗೂ ಕಾಟ ಕೊಡ್ತಾನೆ ಅವನು. ये रात्रि भोजन त्याग हुआ बोलो. ಪಂಚೇಂದ್ರಿಯ ಜೀವ ಹತ್ಯೆ ಅಂತೂ ಜೀವನದಿಂದ ಹೋಗ್ಲಿಲ್ಲ, ಏಕೇಂದ್ರಿಯ ಜೀವ ಹತ್ಯೆ. मैं ये नहीं कह रहा कि रात्रि भोजन करना चाहिए, ये बिल्कुल नहीं बोल रहा मैं, नहीं तो कल से शुरू कर दो.
ऐसा नहीं, ಲೇಕಿನ್ ಪಾಪ ತ್ಯಾಗ ಮಾಡೋ ವಿಧಾನ ಏನು ಜಿನವಾಣಿಯಲ್ಲಿ? ಪहले अनुव्रत है ना कि डायरेक्ट जंप कर दो महाव्रत पे? ಪहले ಅನುವ್ರತ ಲೇನಾ ಪಡೇಗಾ ನಾ, ಇಲ್ಲ ಮೊದಲೇ ಮಹಾವ್ರತಕ್ಕೆ ಹೋಗ್ಬಿಡ್ತೀವಿ. ಮೊದಲು ಅನುವ್ರತ ತಗೋಬೇಕು ತಾನೆ. ಅನುವ್ರತ ಅಂದ್ರೆ ಏನು? ಅಲ್ಪ ಹಿಂಸೆ. ಅಲ್ಪ ಹಿಂಸೆ ಮೊದಲು ಬಿಡಬೇಕು. ಅಲ್ಪ ಹಿಂಸೆ ಅಂದ್ರೆ ಜನ ಅರ್ಥ ಏನ್ ಮಾಡ್ಬಿಟ್ರು, ಅಣು ಅಂದ್ರೆ ಕಮ್ಮಿ ಪಾಲನೆ ಮಾಡೋದು. ಅರೆ ಭಾई, अणु का अर्थ कಮ್ಮಿ पालन नहीं होता, अणु का अर्थ होता है ಸ್ಥೂಲ ಹಿಂಸಾ, ದೊಡ್ಡ ದೊಡ್ಡ ಹಿಂಸೆ, जो आंखों से कानों से दिखाई देता है, ऐसा ಹಿಂಸಾ. ಹೊರಗಡೆ ಜನನು ನೋಡಿ ಯಾವ್ದಕ್ಕೆ ಹಿಂಸೆ ಅಂತ ಕರೀತಾರೆ, ಆ ಹಿಂಸೆ ಅದು ಮೊದಲು ಹೋಗ್ಬೇಕು. ತೋ ಪಂಚೇಂದ್ರಿಯ ಜೀವಿಗಳಿಗೆ ನಾನು ಕಾಟ ಕೊಡ್ತಾ ಇದ್ರೆ ಬೋಲೋ ತುಮಾರ ಅಹಿಂಸಾ ಪಾಲನ್ ಕುಚ್ ಮತ್ಲಬ್ ಕಾ ನಹೀ ಹೈ, ಏನೂ ಅರ್ಥ ಇಲ್ಲ ಅದರಲ್ಲಿ. ತೋ ಮೊದಲೇನ್ ಮಾಡೋದು, ಪಂಚೇಂದ್ರಿಯ ಜೀವಿಗಳಲ್ಲಿ ಕರುಣ, ಅನುಕಂಪ, ದಯೆ, ಸಮತಾಭಾವ ಇದು ಉಂಟಾಗಬೇಕು. ಇದು ಮೊದಲನೇ ಅವಶ್ಯಕತೆ ಇದೆ. ಇದಾದ್ಮೇಲೆ ವಿಚಾರ ಮಾಡೋದಿದೆ. ಜೈಸೆ ಆಪ್ ಸಮಜೋ ಅಭಿ ಕೆ ಹಿಸಾಬ್ ಮೇ है ना, ಇವತ್ತಿನ ದಿನದಲ್ಲಿ ಡೈರಿ ಇದೆ और ಕಂದಮೂಲ ಇದೆ, तो हिंसा किसमें ज्यादा होता है? बोलो, हिंसा किसमें ज्यादा होती है? एक डेयरी है और एक कंदमूल है, हिंसा किसमें ज्यादा होती है? ಹಿಂಸಾ तो दोनों में होते, ಆದ್ರೆ ಜಾಸ್ತಿ ಯಾವ್ದ್ರಲ್ಲಾಗುತ್ತೆ? क्योंकि डेयरी में पंचेंद्रिय की हत्या होती है। बोलो, ಅದು ಪಂಚೇಂದ್ರಿಯ ಜೀವ ಇದೆ ತಾನೆ, ಕಂದಮೂಲ ಏಕೇಂದ್ರಿಯ ಜೀವ ಇದೆ ತಾನೆ, ತೋ ಹತ್ಯೆ ಯಾವ್ದ್ರಲ್ಲಿ ಜಾಸ್ತಿ ಆಯ್ತು? ಪಂಚೇಂದ್ರಿಯ ಜೀವಿಯಲ್ಲಿ ಆಯ್ತು ತಾನೆ. ಲೇಕಿನ್ ನಾವು ಇದನ್ನು ಮಾತಾಡಕ್ಕೂ ಹೆದರ್ಕೊಂಡ್ಬಿಡ್ತೀವಿ. क्यों? बहुत देखा मैंने, बड़े बड़े सभाओं में नहीं बोलना, ऐसा ऐसा नहीं बोलना, नहीं नहीं, क्यों नहीं बोलना भाई? पंचेंद्रिय इतना तो बताओ, ಪಂಚೇಂದ್ರಿಯ ಜೀವ ಹತ್ಯೆ, ಏಕೇಂದ್ರಿಯ ಜೀವ ಹತ್ಯೆ ಎರಡು ಒಂದೇ ಇದೆಯೇನು? ಪಂಚೇಂದ್ರಿಯ ಜೀವ ಹತ್ಯೆ ಮಾಡಿದ್ರೆ ಮತ್ತೆ ಏಕೇಂದ್ರಿಯ ಜೀವ ಹತ್ಯೆ ಮಾಡಿದ್ರೆ ಕೋರ್ಟಲ್ಲಿ ಶಿಕ್ಷೆ ಯಾವುದಕ್ಕಾಗುತ್ತೆ? ಬೋಲು, ಐಸಾ ಬೋಲು ನಾ. ಮನುಷ್ಯನ ಹತ್ಯೆ ಮಾಡ್ದ ಒಬ್ಬ, ಇನ್ನೊಬ್ಬ ಏಕ್ ಬಕರೆ ಕಾ ಗಲಾ ಕಾಟ್ತೀಯ, है ना? तो ಯಾರಿಗೆ ಶಿಕ್ಷೆ ಆಗುತ್ತೆ ಈಗ? ಮನುಷ್ಯನಿಗಾಗುತ್ತೆ ತಾನೆ. ಯಾಕೆ? ಆ ಕುರಿಗಿಂತ ಜ್ಞಾನ, ದರ್ಶನ, ಉಪಯೋಗ, ಚೈತನ್ಯ ಜಾಸ್ತಿ ಇದೆ ಇವನಲ್ಲಿ, ಅದಕ್ಕೆ ಇದಕ್ಕೆ ಶಿಕ್ಷೆ ಜಾಸ್ತಿ ಇದೆ. ಕಾನೂನಲ್ಲಿ ಮನುಷ್ಯನ ಹತ್ಯೆಗೆ ಮಾತ್ರ ಇದೆ. ಈಗ ಒಬ್ಬ ಪಂಚೇಂದ್ರಿಯ ಜೀವಿ ಹತ್ಯೆ ಮಾಡ್ತಾ ಇದ್ದಾನೆ, ಕುರಿ ಕೋಳಿ. ಇನ್ನೊಬ್ಬ ಮೊಟ್ಟೆ ತಿಂತಾ ಇದ್ದಾನೆ. तो हिंसा ज्यादा किसमें हुई?
ಕುರಿ ಕೋಳಿ ಮಾಡೋದು
हुई ना? ऐसे तो देखना पड़ेगा ना, नहीं तो ಹಿಂಸೆ ಹಿಂಸೆ ಪರಿಭಾಷೆ ಹೆಂಗ್ ಮಾಡ್ತೀವಿ ನಾವು? ಇನ್ನೊಬ್ಬ ಅಲ್ಲಿಂದ ಮುಂದೆ ಬರ್ತಾನೆ, ಅಲ್ಲಿಂದ ಮುಂದೆ ಬಂದಾಗ ಚತುರಿಂದ್ರಿ, ತೀಂದ್ರಿ, ದೋಯಿಂದ್ರಿ, ಏಕಿಂದ್ರಿ ಹೀಗೆ ಜೀವಿಗಳು ಬರುತ್ತೆ. ತೋ ಡೇರಿಯಲ್ಲಂತೂ ಸಾಕ್ಷಾತ್ ಐದಿಂದ್ರಿಯ ಜೀವದ ಹತ್ಯೆ ಆಗುತ್ತಿದೆ. ನಮ್ಮ ತಲೆ ಮೇಲೆ ಐದಿಂದ್ರಿಯ ಜೀವದ ಪಾಪ ಇದೆ. है कि नहीं है?
ಮೇಲೆ
है ना? किसी को शंका है इसमें? ಸಂದೇಹ ಇದೆ ಯಾರಿಗಾದ್ರು? देखो, ಜಿನವಾನಿಯಲ್ಲಿ ಹಾಲು ಅಭಕ್ಷ ಅಂತ ಹೇಳಿಲ್ಲ, ಆದ್ರೆ ಅದು ಆ ಕಾಲಕ್ಕೆ, ಈ ಕಾಲಕ್ಕಲ್ಲ. ಈ ಕಾಲಕ್ಕೆ ಇದು ಸರ್ವಥಾ ಅಭಕ್ಷ ಇದೆ. ಮಹಾಹಿಂಸಾ होती है इसमें, ಹತ್ಯೆ, ಮರ್ಡರ್, वो भी ಮನುಷ್ಯನ ಹತ್ಯೆ ಅಂತೂ ಸ್ವಲ್ಪ ಕರುಣೆಯಿಂದ ಆದರೂ ಆಗುತ್ತೆ, ಆದರೆ ಡೇರಿಯಲ್ಲಿ ಯಾವ ಹತ್ಯೆ ಆಗುತ್ತೆ ಅದಂತೂ ಅಕಲ್ಪನೀಯ ಇದೆ, ಕಲ್ಪನಾತೀತ ಇದೆ. ಹಾಗಾದ್ರೆ ಯಾವ್ದು ಬಿಡೋದು ಮೊದಲು? ಬಿಡೋದಂತೂ ಎರಡೂ ಇದೆ, ಲೇಕಿನ್ ಮೊದಲು ಸ್ಥೂಲ ಹಿಂಸೆ ಹೋಗ್ಬೇಕು ತಾನೆ. ಪಂಚೇಂದ್ರಿಯ ಜೀವ ಹತ್ಯೆಯನ್ನ ಮೊದಲು ಬಿಡಬೇಕಿದೆ. ಆದ್ರೆ ಇಷ್ಟು ಸಾಹಸ ಮಾಡೋರು ಯಾರು? ಯಾಕಂದ್ರೆ ದೇಹದ ಬಗ್ಗೆ ನಂಗೆ ತುಂಬಾ ಪ್ರೀತಿ ಇದೆ, ದೇಹ ಬಲಿಷ್ಠ ಆಗಬೇಕು, ದೇಹದಲ್ಲಿ ವಿಟಮಿನ್ ಪ್ರೋಟೀನ್ ಕೊರತೆ ಆಗ್ಬಿಟ್ರೆ ಹಿಂದಿನ ಕಾಲದಲ್ಲಿ ಸ್ವಲ್ಪ ಸಮಸ್ಯೆ ಇದ್ರೂ ಇತ್ತು, ಇವಾಗಂತೂ ಅನೇಕ ಉಪಾಯಗಳಿದೆ. ಆದರೆ ದೇಹದ ಮೇಲೆ ಪ್ರೀತಿ ಕಮ್ಮಿ ಆದರೆ, ಮೊನ್ನೆ ನಂಗೆ ಯಾರೋ ಮೆಸೇಜ್ ಮಾಡಿದ್ರು, ಏನಂತ, ಈರುಳ್ಳಿ ತಿನ್ನಬಾರ್ದು ಸರಿ, ಈರುಳ್ಳಿ ಸೊಪ್ಪು ತಿನ್ಬೋದು ತಾನೆ ಕ್ಯಾ?
ಹೇಳ್ತಾರೆ ಅದನ್ನ. ಪ್ರಮಾಣ ಸಾಗರ್ ಹೇಳಿದ್ದಾರೆ, ಮೇಲ್ಗಡೆ ಬೀಳುತ್ತೆ ತಿನ್ನಿ ಅಂತ. ಟಿವಿಲಿ ಕೇಳಿದ್ದೀನಿ ನಾನು.
तो ये सब प्रश्न तब उठते हैं जब देह के प्रति बहुत ज्यादा इष्ट बुद्धि हो।
ತುಂಬಾ ಇಷ್ಟು ಬುದ್ಧಿ ಇದ್ದ ಮೇಲೆ ಈ ಪ್ರಶ್ನೆ ಬರುತ್ತೆ. ಮತ್ತು ಇಷ್ಟು ಬುದ್ಧಿ ಇಲ್ಲ, ಮಾತ್ರ ದೇಹ ಏನ್ ಬೇಕು ಅದನ್ನ ಕೊಡುವಂತಹ ಭಾವ ಮಾತ್ರ ಇದೆ, ಅವಾಗ ಇಷ್ಟು ಗೃದ್ಧತೆ ಬರೋದಿಲ್ಲ. ತೋ ಎಲ್ಲಕ್ಕಿಂತ ಮೂಲದಲ್ಲಿ ಏನಿದೆ? ಮೂಲದಲ್ಲಿ ಇವನಿಗೆ ಆಸಕ್ತಿ ಭಾವ ಎಷ್ಟಿದೆ ದೇಹದಲ್ಲಿ. ಈ ಆಸಕ್ತಿ ಭಾವದ ಬಗ್ಗೆ ಗಮನ ಕೊಡ್ಲಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಅದೇ ಆತ್ಮಾನುಶಾಸನದಲ್ಲಿ ಹೇಳ್ತಾ ಇದ್ದಾರೆ, ನಿನಗೆ ದೇಹದ ಬಗ್ಗೆ ಆಸಕ್ತಿ ಭಾವ ಇದೆಯೇನೋ, ತೋ ವ್ರತ ಪಾಲನೆ ಮಾಡಿ ಏನ್ ಪ್ರಯೋಜನ ಇದೆ? ಕ್ಯೂಂಕಿ ಆಸಕ್ತಿ ಇಂಟ್ರೆಸ್ಟ್ ಅಂತೂ ಹಂಗೂ ಇದೆ. तो मर मर के छोड़ोगे, फिर छोड़ना पड़ रहा है, क्या कर रहे, अब तो 10 लक्षण है, क्या कर रहे, नहीं खा सकते। अरे नहीं खा सकते, दुख मनाता है ये, नहीं खा सकते। क्यों दुख मनाता है? क्योंकि ಶರೀರದಲ್ಲಿ ಆಸಕ್ತಿ ಬುದ್ಧಿ ಅಂತೂ ಹಾಗೂ ಕಾಯಂ ಇದೆ. ಅರ್ಥ ಆಗ್ತಿದೆ? ತೋ ಅಭಕ್ಷ್ಯ ತ್ಯಾಗ ಮಾಡೋದ್ರಲ್ಲಿ ಮೂಲ ವಿಷಯ ಇದೆ, ಶರೀರದಲ್ಲಿ ಆಸಕ್ತಿ ಎಷ್ಟಿದೆ. ಶರೀರದಲ್ಲಿ ಆಸಕ್ತಿ ಅಂತೂ ಹೋಗ್ಲಿಲ್ಲ, ಯಾವುದೋ ಧರ್ಮ ಬುದ್ಧಿಯಿಂದ ಬಿಡ್ತಾ ಇದ್ದೇನೆ, ಅದು ಅಷ್ಟೊಂದು ಕಾರ್ಯಕಾರಿ ಕೆಲಸ ಮಾಡೋದಿಲ್ಲ, ಅಷ್ಟು ಕೆಲಸಕ್ಕೆ ಬರೋದಿಲ್ಲ. ತೋ ಕಂದ ಮೂಲದಲ್ಲಿ ಏನಿದೆ, ಎರಡು ಪ್ರಕಾರ ಇದೆ. ಒಂದು ತ್ರಸಘಾತ, ಒಂದು ಬಹುಘಾತ. ಅದರಲ್ಲಿ ಸಪ್ರತಿಷ್ಠಿತ ವನಸ್ಪತಿ, ಅಪ್ರತಿಷ್ಠಿತ ವನಸ್ಪತಿ ಎರಡಿದೆ. ತೋ ಯಾವುದರಲ್ಲಿ ನಿಗೋದಿಯ ಜೀವಿಗಳಿರುತ್ತೆ ಮತ್ತೆ ಯಾವುದರಲ್ಲಿ ನಿಗೋದಿಯ ಇರೋದಿಲ್ಲ, ಎರಡಿದೆ. ಯಾವುದರಲ್ಲಿ ಇದೆ ಅದರಲ್ಲಿ ಬಹುಘಾತ, ಜಾಸ್ತಿ ಹಿಂಸೆ ಆಗುತ್ತೆ, ಆದರೆ ಮಾಂಸ ಭಕ್ಷಣೆಯ ದೋಷ ಬರೋದಿಲ್ಲ. ಕ್ಯಾ ಮಾಂಸದ ಪರಿಭಾಷೆ ಏನಿದೆ ಜಿನ್ವಾಣಿಯಲ್ಲಿ? ಮಾಂಸದ ಪರಿಭಾಷೆ ಇದೆ, ಎರಡು ಇಂದ್ರಿಯ ಮೇಲ್ಪಟ್ಟ ಜೀವಿಗಳ ಶರೀರ ಮಾಂಸ ಇದೆ. ಏಕೇಂದ್ರಿಯ ಜೀವ ಕಾ ಶರೀರ ಮಾಂಸ नहीं होता. ಏನ್ ಹೇಳ್ತಾರೆ? ಎರಡಿಂದ್ರಿಯದಿಂದ ಏನು ಜೀವಿಗಳ ಶರೀರ ಇದೆ ಅದೆಲ್ಲ ಮಾಂಸ ಇದೆ. ಎರಡಿಂದ್ರಿಯ ಜೀವ ಮೇಲ್ಪಟ್ಟು ಏನೇನಿದೆ ಅದೆಲ್ಲ ಮಾಂಸ ಭಕ್ಷಣೆ ಇದೆ. ಏಕೇಂದ್ರಿಯದಲ್ಲಿ ಮಾಂಸ ಭಕ್ಷಣೆ ಬರೋದಿಲ್ಲ. ಮತ್ತೆ ಯಾಕೆ ಹೇಳಿದ್ರು? ಹೇಳಿದ್ರು ಬಹುಘಾತ. ಒಂದರಲ್ಲಿ ಅಲ್ಪಘಾತ ಆಗುತ್ತೆ, ಇನ್ನೊಂದರಲ್ಲಿ ಬಹುಘಾತ ಆಗುತ್ತೆ. ಸೂರ್ಯನ ಬೆಳಕಿನಲ್ಲಿ ಜೀವಿಗಳ ಉತ್ಪತ್ತಿ ಕಮ್ಮಿ ಆಗುತ್ತೆ, ಬೆಳಕಿಲ್ಲದೆ ಹೋದ್ರೆ ಉತ್ಪತ್ತಿ ಜಾಸ್ತಿ ಆಗುತ್ತೆ.
ಉತ್ಪತ್ತಿ ಜೀವಿಗಳು ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಅದರಲ್ಲಿ ತಮಸ್ ಅಂದರೆ ರಾಗದ್ವೇಷ ಉಂಟು ಮಾಡೋ ಶಕ್ತಿ ಜಾಸ್ತಿ ಇದೆ, ಆಲಸ್ಯವನ್ನು ಉಂಟು ಮಾಡೋ ಶಕ್ತಿ ಜಾಸ್ತಿ ಇದೆ. ಹಾಗಾಗಿ ಅದನ್ನ ಅಭಕ್ಷ ಅಂತ ಕರೆದರು. ಏನ? ಆದರೆ ಈ ಅತಿಶಯೋಕ್ತಿ ಮಾಡೋದ್ರಿಂದ ನಾವೆಲ್ಲರೂ ನಿಲ್ಲಿಸ್ಬೇಕು. इससे बचना चाहिए हम सबको. क्या सबको बचना चाहिए? किसी को बोल दिया कि रात में पानी पीना खून होता है, किसी को बोल दिया कि आलू प्याज खाना मांस होता है, ऐसे अतिशयोक्ति नहीं करना चाहिए। इससे धर्म की प्रभावना नहीं होती, अवनति होती है। क्या ಇದರಿಂದ ಧರ್ಮದ ಅವನತಿ ಆಗುತ್ತೆ, ಉನ್ನತಿ ಆಗೋದಿಲ್ಲ. ಕ್ಯೂ ऐसे बोल रहे हो? ಯಾವ ಜೀವ ಈಗ ಧರ್ಮಕ್ಕೆ ಬಂದಿದೆ, ಆ ಜೀವಕ್ಕೆ ಏನೂ ಗೊತ್ತಿಲ್ಲ. ಆ ಜೀವಿಯಿಂದ ಏನು ಅಪೇಕ್ಷೆ ಇದೆ ನಿನಗೆ? ಜಿನವಾನಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಮಯ ಕೊಡು ಆ ಜೀವಕ್ಕೆ. ಜ್ಞಾನೋದಯ ಆದ್ಮೇಲೆ ಆ ಜೀವ ಪಾಲನೆ ಮಾಡುತ್ತೆ. ಆ ಜೀವಿಯ ಪರಿಸ್ಥಿತಿ, ದೇಹ ಸ್ಥಿತಿ ಎಲ್ಲವನ್ನು ಆ ಜೀವ ಮಾತ್ರ ತಿಳಿದಿರುತ್ತೆ. ಅದಕ್ಕೆ ಅನುಸಾರವಾಗಿ ಆ ಜೀವ ಪಾಲನೆ ಮಾಡುತ್ತೆ. उपदेश देना गलत नहीं है, प्रेरणा देना गलत नहीं है, लेकिन अतिशयोक्ति नहीं करना चाहिए। क्यों करे अतिशयोक्ति? जब जिनवानी में नहीं लिखा तो हम कौन होते लिखने वाले? बोलो. ಆಚಾರ್ಯರಂತೂ ಬರೀಲಿಲ್ಲ, ನಾವ್ಯಾಕೆ ಹೇಳ್ತಾ ಇದ್ದೀವಿ? तो ನಾವು ಹೇಳೋ ಅಗತ್ಯ ಇಲ್ಲ. इसमें कोई पाप, ऐसा पाप नहीं होता. ಪಾಪ तो है, ಬಹುಘಾತದ ಪಾಪ ಇದೆ, ಮಾಂಸ ಭಕ್ಷಣೆಯ ಪಾಪ ಇಲ್ಲ. ಅಚ್ಚಾ, ಮಾಂಸ ಭಕ್ಷಣೆಯ ಪಾಪ ಯಾವ್ದ್ರಲ್ಲಾಗುತ್ತೆ? ರಾತ್ರಿ ಭೋಜನದಲ್ಲಾಗುತ್ತೆ. क्या रात्रि भोजन में पाप लग सकता है मांस भक्षण का? क्यों? क्योंकि दो इंद्रिय जीव आके गिर जाएगा और तुम्हें पता भी नहीं चलेगा. क्या ತಟ್ಟೆಯಲ್ಲಿ ಯಾವುದೋ ಹುಳ ಬಂದು ಬೀಳತ್ತೆ, ಕಾಣಿಸೋದಿಲ್ಲ. तब तो हो गया ना, दो इंद्रिय, दो इंद्रिय तो ಮಾಂಸ ಆವಾಗ ಆಗುತ್ತೆ. तो ಕ್ರೋನಾಲಜಿ ಏನಾಯ್ತು, ಏನ್ ಹೇಳ್ತು ಈಗ? ಮೊದಲು ಮೊದಲು रात्रि भोजन तो छोड़ो.
ರಾತ್ರಿ ಭೋಜನ.
क्या क्रोनोलॉजी तो यही हुई ना, क्रम तो यही हुआ. पहले क्या करो?
ರಾತ್ರಿ ಭೋಜನ.
पहले रात्रि भोजन छोड़ो. तो पहले पंचेंद्रिय, तो मैं तो कहूंगा पहले डेयरी छोड़ो, क्या बाद में रात्रि भोजन, उसके बाद कंदमूल, ऐसे आओ ना, तब तो स्थिति ठीक है.
ಕ್ರಮ ಹೇ ಛೋಡ್ನೆ ಕಾ. ಕ್ರಮ ಇಲ್ಲದೆ ಏನೇನೋ ಮಾಡಿದ್ರೆ ಆಭಾಸ ಆಗುತ್ತೆ. ಮಹಾವೃತ್ತಿ ಜೀವ ರಾತ್ರಿ ಮಾತಾಡೋದಿಲ್ಲ, है ना? तो ठीक है, ನೀನು ಮಾತಾಡ್ಲಿಲ್ಲ ಅಂದ್ರೆ ಒಳ್ಳೇದು, लेकिन नियम बनाओ और सबको बोल दो रात्रि बोलना पाप होता है. ಅರೆ ನೀನ್ ಮಹಾವ್ರತ ಸ್ವೀಕಾರ ಮಾಡಿದ್ಯೇನು? ಇಲ್ಲ ತಾನೆ. तो ऐसा उपदेश दे करके लोगों को क्यों डराते हो? ಜನರಿಗೆ ಯಾಕೆ ಭಯ ಪಡಿಸ್ತೀಯ ನೀನು? ಧರ್ಮದ ಹೆಸರಲ್ಲಿ ಯಾಕೆ ಭಯ ಉಂಟು ಮಾಡ್ತೀಯ? ಬೇಕಾಗಿಲ್ಲ ಅದು, ಏನ? ಅತಿಶಯೋಕ್ತಿ ಮಾಡೋ ಅಗತ್ಯ ಇಲ್ಲ. ठीक है.
ಧನ್ಯವಾದಗಳು.
ಕೆಲವು.